Hi, doctor Sudhakar. ಇವತ್ತಿನ ನಮ್ಮ ಟಾಪಿಕ್ hair fall. Hair ಫಾಲ್ಗೆ ಕಾರಣಗಳೇನು, ಆಮೇಲೆ ಅದಕ್ಕೆ ಮನೆಮದ್ದುಗಳೇನಿದೆ, ಆಮೇಲೆ ಮತ್ತು ಹೋಮಿಯೋಪತಿಕಲಿ ಟ್ರೀಟ್ಮೆಂಟ್ ಏನಿದೆ ಅಂತ ಇವತ್ತು ನೋಡೋಣ. ಹೇರ್ ಫಾಲಿಗೆ ಮೇನ್ ಕಾರಣಗಳಪ್ಪ ಅಂತಂತಂದರೆ ಹೇಗಾಗಿದೆ ಅಂದರೆ ಜೀವನ ಶೈಲಿ ಅಂತ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ಜೀವನ ಶೈಲಿ ಅಂದರೆ ಮಾರ್ಪಾಡಾದ ಜೀವನ ಶೈಲಿಯಿಂದ ಹೇರ್ ಫಾಲು ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಮೇನ್ ಕಾರಣಗಳಪ್ಪ ಅಂತಂದರೆ vitamin D deficiency, vitamin B twelve deficiency, ಆಮೇಲೆ ಐರನ್ ಡೆಫಿಷಿಯನ್ಸಿ, ಇವುಗಳು ಮೇನ್ ಆಗಿ ಹೇಳ್ಬೋದು. ಆಮೇಲೆ ಎಸ್ಪೆಷಲಿ ಇದ್ರ ಜೊತೆಗೆ ಒಂದೊಂದ್ಸಲ ಏನಾಗುತ್ತಪ್ಪ ಅಂತಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಕೂಡ hair fall ಆಗುತ್ತೆ. ಅದರಲ್ಲಿ ಮತ್ತೆ ಸಮ್ ಕಾಯಿಲೆಗಳಲ್ಲಿ ಕೂಡ hair fall ಆಗುತ್ತೆ. ಅದರಲ್ಲಿ ಯಾವುದಪ್ಪ ಅಂದರೆ ಪಿ ಸಿ ಒ ಡಿ ಇದ್ದವ್ರಿಗೆ ಕೂಡ hair fall ಇರುತ್ತೆ. ಅಂದರೆ ಪಿ ಸಿ ಒ ಡಿಯಲ್ಲಿ ಅನ್ವಾಂಟೆಡ್ ಹೇರ್ಸ್ ಇರುತ್ತೆ, ಬಟ್ ತಲೆ ಮೇಲೆ ಇರುವಂಥ ಹೇರ್ಗಳು ಉದುರ್ತಾ ಇರುತ್ತೆ. ಆಮೇಲೆ ಥೈರಾಯ್ಡ್ ಪೇಷಂಟಿಗೆ ಕೂಡ, ಅಂದರೆ ಥೈರಾಯ್ಡ್ ಇರೋರಿಗೆ ಕೂಡ hair fall ಇರುತ್ತೆ. ಅದ್ರ ಜೊತೆಗೆ ಇಲ್ಲಿ ಏನಾಗುತ್ತಪ್ಪ ಅಂತಂತಂದರೆ ಮೇನಾಗಿ ಅನ್ಯೂಟ್ರಿಷನ್ ಫುಡ್, ಅಂದರೆ ನ್ಯೂಟ್ರಿಷನ್ ಇರಲಾರ್ದ ಫುಡ್ಡನ್ನ ತಿನ್ನೋದಾಗಲಿ, ಇಲ್ಲಾಂದರೆ ಬ್ಯಾಲೆನ್ಸ್ ಡಯಟ್ ಇರಲಾರ್ದ ತಿನ್ನೋದಾಗಲಿ, ಅದು ಕೂಡ ಹೇರ್ ಫಾಲಿಗೆ ದಾರಿ ತೋರುತ್ತೆ. ಆಮೇಲೆ ವಿಟಾಮಿನ್ ಸಿ ಡೆಫಿಷಿಯನ್ಸಿ ಇರ್ಬೋದು. ಕಾಮನ್ ಆಗಿ ಇಷ್ಟೆಲ್ಲ ವೀರ್ ಹೇರ್ ಫಾಲ್ಗೆ ಕಾರಣಗಳು ಅಂತ ಹೇಳ್ಬೋದು. ಆಮೇಲೆ ಒಂದೊಂದ್ಸರಿ ಏನಾಗುತ್ತಪ್ಪ ಅಂದರೆ ಜೆನೆಟಿಕ್ ಕಾರಣ ಕೂಡ ಇದೆ ಹೇರ್ ಫಾಲಲ್ಲಿ. ಅದು ಕಾಮನ್ ಆಗಿ ಜೆನೆಟಿಕ್ hair fall ಇರ್ಬೋದು. ಅದಾದ ನಂತರ ಆಮೇಲೆ ಮಹಿಳೆಯರಲ್ಲಿ ಪ್ರೆಗ್ನೆನ್ಸಿ ಟೈಮ್ ಕೂಡ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿ ಅದು ಕೂಡ hair fall ಆಗ್ಬೋದು. ಆಮೇಲೆ ಹಾಲು ಉಣಿಸುವಂಥ ಮೈ ಮಹಿಳೆಯರಲ್ಲಿ ಕೂಡ hair fall ಚಾನ್ಸಸ್ ಇರುತ್ತೆ. ಆಮೇಲೆ ಇದು ಎಸ್ಪೆಷಲಿ ಹೇಗಿರುತ್ತಪ್ಪ ಅಂತಂತಂದರೆ, ಇವು ಈಗ ಕಾರಣಗಳು ಗೊತ್ತಾಯಿತು. ನಾವು ಏನು ಮಾಡ್ತಾ ಇದ್ದೀವಿ, ಮಿಸ್ಟೇಕ್ಸ್ ಮಿಸ್ಟೇಕ್ಸ್ ಮಾಡ್ತಾ ಇದ್ದೀವಿ hair fall ಆಗಲಿಕ್ಕೆ. ಏನು ಮಿಸ್ಟೇಕ್ ಇರ್ಬೋದು ಕಾಮನ್ ಆಗಿಯಪ್ಪ ಅಂತಂದ್ರೆ ಒಂದೊಂದು ಮಿಸ್ಟೇಕ್ ನೋಡೋಣ. ಕಾಮನ್ ಆಗಿ ಈಗ ನೋಡಿ, ನಾವು ಹೆಚ್ಚು ಹೆಚ್ಚೆಚ್ಚು ಏನು ಮಾಡ್ತೇವೆ ಅಂದರೆ ಕೆಮಿಕಲ್ ಶಾಂಪೂಸ್ ಯೂಸ್ ಮಾಡೋದಾಗಲಿ, ಆಮೇಲೆ ಅದರ ಜೊತೆಗೆ ನಾವು ಈಗೇನು ಮಾಡ್ತಾ ಇದೀವಿ ಅಂದರೆ ಇಲ್ಲಿ ಮಹಿಳೆಯರು ಹೇರ್ ಸ್ಟ್ರೇಟ್ನಿಂಗ್ ಅಂತ ಆ ಥರದ್ದೆಲ್ಲ ಸ್ವಲ್ಪ ಅದನ್ನು ಮಾಡ್ತಾ ಇದ್ದಾರೆ. ಆಮೇಲೆ ತುಂಬ ಬಿಸಿನೀರನ್ನ ತಲೆಗೆ ಹಾಕೋದಾಗಲಿ, ತುಂಬ ಬಿಸಿನೀರನ್ನ ತಲೆಗೆ ಹಾಕಿದರೆ hair fall ಜಾಸ್ತಿ ಆಗುತ್ತೆ ಕಾಮನ್ ಆಗಿ. ಅದ್ರ ಜೊತೆಗೆ ಮತ್ತೆ ಏನಾಗ್ತಾ ಇದೆಯಪ್ಪ ಅಂತಂದರೆ ಇತ್ತೀಚಿನ ದಿನದಲ್ಲಿ ಬ್ಯಾಲೆನ್ಸ್ ಡಯಟ್ ಇದು ಮೇನ್ ಇದು ಆ್ಯಕ್ಚುಲಿ. ಈಗ ನೋಡಿ, ವಿಟಮಿನ್ ಬಿ ಟ್ವೆಲ್ವ್ ಡೆಫಿಷಿಯನ್ಸಿ ಆಯ್ತು ಅಂದ್ರೂ ಕೂಡ hair fall ಇದೆ, ವಿಟಮಿನ್ ಡಿ ಕೂಡ ಡೆಫಿಷಿಯನ್ಸಿ ಆದರೂ ಕೂಡ ಹೇರ್ hair fall ಇದೆ. ಹಾಗಾಗಿ ವಿಟಮಿನ್ ಡಿ ನಿಮಗೆ ಸೂರ್ಯನ ಕಿರಣಗಳಿಂದ ಸಿಗುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಬೆಳಿಗ್ಗೆ ಸೂರ್ಯನ ಕಿರಣಗಳಿಗೆ ನಾವು ಕೂತ್ಕೋಬೇಕು, ಇಲ್ಲ ಅದೇ ಎಕ್ಸ್ಪೋಸ್ ಆಗಬೇಕು. ಒಂದು ಅರ್ಧ ಗಂಟೆ ಆದ್ರೂ ಒಂದು ಹದಿನೈದು ಹದಿನೈದು ನಿಮಿಷದಿಂದ ಒಂದು ಅರ್ಧ ಗಂಟೆ ಸೂರ್ಯನ ಕಿರಣಗಳಿಗೆ ಎಕ್ಸ್ಪೋಸ್ ಆದರೆ ಅವಾಗ ವಿಟಮಿನ್ ಡಿ ಬರ್ಬೋದು. ವಿಟಮಿನ್ ಡಿ ಜೊತೆಗೆ ಮತ್ತೆ vitamin B twelve vitamin B twelve ಒಂದು ವೇಳೆ ಅದು ಡೆಫಿಷಿಯನ್ಸಿ ಇತ್ತು ಅಂದ್ರೂ ಕೂಡ Hair fall ಇರುತ್ತೆ. ವಿಟಮಿನ್ ಬಿ ಟ್ವೆಲ್ವು ನೀವು ತೊಗೊಳ್ಬೇಕಪ್ಪ ಅಂತಂದರೆ ಕಾಮನ್ ಆಗಿ ಅದು ಡೈರೆಕ್ಟಾಗಿ ಸಿಗೋದು ನಿಮಗೆ ನಾನ್ ವೆಜ್ಜಲ್ಲಿ. ಇಲ್ಲಪ್ಪ ಅಂತಂದರೆ ಗಟ್ ಹೆಲ್ತ್ ಚೆನ್ನಾಗಿದ್ರೆ ವೆಜ್ ವೆಜ್ಜಿಂದ ಕೂಡ ಬಾಡಿ ತಯಾರು ಮಾಡ್ಕೊಳುತ್ತೆ. ಹಾಗಾಗಿ ನಾನ್ ವೆಜ್ ತಿನ್ನೋರಿಗೆ ತುಂಬ ಒಳ್ಳೆಯದು. ಆಮೇಲೆ ಎಗ್ ಎಗ್ಗಲ್ಲಿರುತ್ತೆ, ಆಮೇಲೆ ಫಿಶಲ್ಲಿರುತ್ತೆ. ಕಾಮನ್ ಆಗಿ ನಾನ್ ವೆಜ್ಜಲ್ಲಿ ಹಾಲು, ಮೊಸರು ಈ ಥರದ್ರಲ್ಲೆಲ್ಲ ನಿಮಗೆ ಸಿಗುತ್ತೆ. ಅದ್ರ ಜೊತೆ ಆದ ನಂತರ ಮೇನಾಗಿ ನೋಡಿ, ಒಬ್ಬೊಬ್ರಿಗೆ ಏನಾಗುತ್ತೆ, ಬ್ಲಡ್ ಕಮ್ಮಿ ಆದರೂ ಕೂಡ ಇನ್ಫೆಕ್ಷನ್ ಆಗಿ ಬ್ಲಡ್ ಕಮ್ಮಿ ಆದಾಗ ಏನಾಗುತ್ತಪ್ಪ ಅಂದರೆ ಅದರಿಂದ ಕೂಡ Hair fall ಇರ್ಬೋದು, ಮತ್ತು Hair fall ಆದಂಥ ಏರ್ಸ್ ಬರಲಾರ್ದಂಗೆ ಇರ್ಬೋದು. ಹಾಗಾಗಿ ಅದನ್ನೇನು ಮಾಡ್ಬೋದಪ್ಪ ಅಂದರೆ ಇವರು ಹಸಿ ತರಕಾರಿಗಳನ್ನು ಚೆನ್ನಾಗಿ ತಿನ್ನೋದಾಗ್ಲಿ, ಅಂದರೆ ಐರನ್ ಕಂಟೆಂಟ್ ಇರುವಂಥ ಪದಾರ್ಥಗಳನ್ನು, ಅಂದರೆ ಹಸಿರು ತರಕಾರಿ ಪಲ್ಯಗಳು ಇವುಗಳನ್ನು ಸ್ವಲ್ಪ ರೆಗ್ಯುಲರ್ ಆಗಿ ತೊಗೊಳೋದ್ರಿಂದಾಗಲಿ ಅದು ಒಳ್ಳೇದಾಗುತ್ತೆ. ಇಲ್ಲಪ್ಪ ಅಂದರೆ ತುಂಬ ಡೆಫಿಸಿಟ್ ಇತ್ತಂದರೆ ಅದ್ರ ತಕ್ಕಂಥ ಟ್ರೀಟ್ಮೆಂಟ್ ತೊಗೊಳೋದಾಗಲಿ, ಆಮೇಲೆ ಪಿ ಸಿ ಒ ಡಿ ಆಗಲಿ, ಥೈರಾಯ್ಡ್ ಆಗಲಿ, ಅದಕ್ಕೆ ತಕ್ಕಂಥ ಟ್ರೀಟ್ಮೆಂಟ್ ತೊಗೊಂಡ್ರೆ ಅದು ಕೂಡ ಅದರಿಂದ ಆಗುವಂಥ Hair fall ಕೂಡ ತಡಿಬೋದು. ಆಮೇಲೆ ಸಮ್ ಕ್ಯಾನ್ಸರಸ್ ಪೇಷಂಟ್ಗಳಲ್ಲಿ ಕೀಮೋಥೆರಪಿ ಮಾಡೋದ್ರಿಂದ ಕೂಡ Hair fall ಇರುತ್ತೆ. ಆಮೇಲೆ ಅದು ಕೀಮೋಥೆರಪಿ ಕಂಪ್ಲೀಟ್ ಆದ ನಂತರ ಮತ್ತೆ ಅವರು ಒಳ್ಳೆ ಫುಡ್ ಆಗಲಿ, ಮೇ ಒಂದು ಯಾವುದು ಬ್ಯಾಲೆನ್ಸ್ ಡಯಟ್ ತೊಗೊಂಡ್ರೆ ಮತ್ತೆ ಅದು ಹೇರು ರೀಗ್ರೋತ್ ಆಗುತ್ತೆ ಕಾಮನ್ ಆಗಿ. ಹಾಗಾಗಿ ಇವು ಇವುಗಳಿಷ್ಟಿಂದ ತೊಂದರೆ ಆಗ್ತಾ ಇದೆ. ಹಾಗಾದರೆ ಇದಕ್ಕೆ ಮನೆ ಮದ್ದು ಏನಂತ ಇರ್ಬೋದು? ಮೇನಾಗಿ ನೋಡಿ, ಮನೆ ಮದ್ದು ಅಪ್ಪ ಅಂತಂದ್ರೆ ನಾವು ಮಾತಾಡ್ಬೇಕಪ್ಪ ಅಂದ್ರೆ ನನಗೆ ತುಂಬ ಇಷ್ಟವಾದದ್ದಪ್ಪ ಅಂದ್ರೆ ಎಗ್ ಎಗ್ ವೈಟ್. ನಾನು ತುಂಬ ಜನಗಳಿಗೆ ಹೇಳಿದ್ದೀವಿ, ಅದನ್ನ ರಿಸಲ್ಟ್ ನೋಡಿದ್ದೀವಿ. ಎಗ್ ವೈಟ್ನ ತಗೊಂಡು ತಲೆಗೆ ಹಚ್ಚೋದ್ರಿಂದ ಒಂದು ಅರ್ಧ ಗಂಟೆ ಬಿಟ್ಟು, ಒಂದು ಅರ್ಧ ಗಂಟೆ ಒನ್ ಅವರ್ ಬಿಟ್ಟು ತಲೆ ತೊಳೆಯೋದ್ರಿಂದ ಏನಾಗುತ್ತಪ್ಪ ಅಂದರೆ ಏರ್ಸು ಸಿಲ್ಕಿ ಶೈನ್, ಅಂದರೆ ಒಂಥರ ಸಿಲ್ಕಿ ಶೈನ್ ಥರ ಆಗ್ಬಿಡುತ್ತೆ ಹೇರ್ಸು. ಯಾಕಂದರೆ ಅದರಲ್ಲಿ ಪ್ರೋಟೀನ್ ಕಂಟೆಂಟ್ ಇರುತ್ತಲ್ಲ, ಪ್ರೋಟೀನ್ ಕಂಟೆಂಟು ಕೂದಲಕ್ಕೆ ಬೇಕೇ ಬೇಕು. ಯಾಕಂದರೆ it's made up of protein ಅಲ್ಲ, ಕೆರಾಟಿನ್ ಪ್ರೋಟೀನಿಂದ ಆಗಿರೋದಲ್ಲ. ಹಾಗಾಗಿ ಪ್ರೋಟೀನ್ ಕಂಟೆಂಟ್ ಬೇಕಾಗುತ್ತೆ ಬಾಡಿಗೆ. ಎಸ್ಪೆಷಲಿ ಕೂದಲ ಚೆನ್ನಾಗಿರ್ಬೇಕಪ್ಪ ಅಂದರೆ ಪ್ರೋಟೀನ್ ಬೇಕೇ ಬೇಕು. ಹಾಗಾಗಿ ಎಗ್ ವೈಟ್ನ ಹಚ್ಚೋದ್ರಿಂದ ಆಗಿರ್ಬೋದು ಮತ್ತು ಹಚ್ಚೋದ್ರ ಜೊತೆಗೆ ತಿನ್ನೋದಾಗ್ಬೋದು. ಎಗ್ನ ಡೈಲಿ ಎಗ್ ತಿಂದವರಿಗೆ ಕೂದಲ ಚೆನ್ನಾಗಿರುತ್ತೆ. ಆಮೇಲೆ ಒಂದು ವೇಳೆ ನಾನ್ ವೆಜ್ ಅಂದ್ಕೊಂಡು ಬೇಡ ಅಂದವ್ರಿಗೆ ಏನಪ್ಪ ಅಂದರೆ ವೆಜ್ಜಲ್ಲಿರುವಂಥ ಕಾಳುಗಳು, ಕಾಮನ್ ಆಗಿ ಮೊಳಕೆ ಕಾಳುಗಳು ಕಾಳುಗಳು ಇಲ್ಲಪ್ಪ ಅಂತಂದರೆ ಇನ್ನೂ ಅಂದರೆ ಡ್ರೈ ಫ್ರೂಟ್ಸ್ ತೊಗೋಬೋದು. ಅದರಲ್ಲಿ ಬಾದಾಮು ಬಾದಾಮು ಭಾಳ ಒಳ್ಳೆಯದು ಏರಿಗೆ, ಅದನ್ನು ಕೂಡ ತೊಗೋಬೋದು. ಆಮೇಲೆ ಬಾದಾಮಿ ಎಣ್ಣೆ ಅಂತ ಬರುತ್ತೆ, ಬಾದಾಮ್ ತೈಲ ಅಂತ, ಅದನ್ನು ಕೂಡ ವಾರದಲ್ಲಿ ಎರಡು ಸಲ ಹಚ್ಬೋದು, ಅದು ಕೂಡ ತುಂಬ ಒಳ್ಳೆಯದು. ಅದಾದ ನಂತರ ಮತ್ತು ನೆಕ್ಸ್ಟ್ ಏನಪ್ಪ ಅಂದ್ರೆ ಮನೆಮದ್ದು ಅಂದರೆ ಮನೆಮದ್ದು ಥರ ನಾ ಒಂದು ಒಂದು ಒಬ್ಬರು ಅಂದರೆ ನಮ್ಮ ರಿಲೇಟಿವ್ ಅಲ್ಲಿ ಒಬ್ಬರು ಅಂಟಿ ಹೇಳಿದ್ರು, ಮನೆಮದ್ದು ಯಾವುದಪ್ಪ ಅಂತಂದ್ರೆ ಈ ಕರಿಬೇವು, ಕರಿ ಲೀವ್ಸು, ಆಮೇಲೆ ಯಾವುದಿದು ದಾಸವಾಳ ಹೂವು ಅಂದರೆ ಎಬಿಸ್ಕಸ್ ಫ್ಲವರ್, ಅದು ಒಂದು, ಕರಿಬೇವು ಒಂದು, ಆಮೇಲೆ ಅದ್ರ ಜೊತೆಗೆ ಇದು ಯಾವುದು ಅಲೋವೆರಾ ಜೆಲ್ಲು, ಅದ್ರ ಜೊತೆಗೆ ಇದು ಯಾವುದು ಕೋಕೋನಟ್ ಆಯಿಲ್, ಇವುಗಳನ್ನು ಜಾಯಿನ್ ಮಾಡಿ ತಲೆಗೆ ಹಚ್ಕೋಬೇಕಂತೆ. ತಲೆಗೆ ಹಚ್ಕೊಂಡಾಗ ಅದು ಚೆನ್ನಾಗಿ ಬರುತ್ತೆ. ಅವ್ರು ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಒಂದು ಹತ್ತು ಇಪ್ಪತ್ತು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಒಂದ್ಸಲ ಕೇಳಿದಾಗ ಹೇಳಿದ್ದು ಅದು ಒಳ್ಳೆ ಚೆನ್ನಾಗಿ ರಿಸಲ್ಟ್ ಇದೆ ಅಂದರು. ಇದನ್ನು ಟ್ರೈ ಮಾಡಿ ನೋಡ್ಬೋದು. ಆಮೇಲೆ ತಲೆಯಲ್ಲಿ ಡ್ಯಾಂಡ್ರಫ್ ಇತ್ತು ಅನ್ಕೊಳ್ಳಿ, ಇದನ್ನು ತುಂಬ ಜನಗಳಿಗೆ ನಾವು ಹೇಳಿದ್ದೀವಿ ಮತ್ತು ರಿಸಲ್ಟ್ ಇದೆ. ಈ ಅಲೋವೆರಾ ಜೆಲ್ನ ಹಚ್ಕೊಂಡು ಒನ್ ಅವರ್ ಬಿಟ್ಟು ತೊಳೆದ್ರೆ, ವಾರದಲ್ಲಿ ಒಂದೆರಡು ಸಲ ಮಾಡಿದ್ರೆ ಎಷ್ಟು ಡ್ಯಾಂಡ್ರಫ್ ಕೂಡ ಚೆನ್ನಾಗಿ ಕ್ಲಿಯರ್ ಆಗುತ್ತೆ. ಆಮೇಲೆ ಡ್ಯಾಂಡ್ರಫ್ ಅಂದರೆ ಸಿಂಪಲ್ ಡ್ಯಾಂಡ್ರಫ್ ಇದ್ದರೆ ಓಕೆ, ಈ ಫಂಗಸ್ ಫಂಗಸ್ ಆಗಲಿ ಇಲ್ಲಪ್ಪ ಅಂತಂತಂದರೆ ಏನಾದರೂ ಸ್ಕಿನ್ ಕಾಯಿಲೆ ಸೋರಿಯಾಸಿಸ್ ಆಗಲಿ ಅಂಥವೆಲ್ಲ ಹೋಗಲ್ಲ. ಅವಕ್ಕೆ ಪ್ರಾಪರಾಗಿ ಟ್ರೀಟ್ಮೆಂಟ್ಗಳನ್ನು ತೊಗೋಬೇಕಾಗತ್ತೆ. ಅವ್ರು ಏನು ಕಾಯಿಲೆ ಇರುತ್ತೋ ಅದ್ರ ಬಗ್ಗೆ ಟ್ರೀಟ್ಮೆಂಟ್ ತೊಗೊಂಡ್ರೆ ಅದು ಅದು ಸರಿ ಆಗುತ್ತೆ. ಆ ನಂತರ ಇದ್ರ ಜೊತೆಗೆ ಈಗ ಅಂದ್ವಿ ನೋಡಿ, ವಿಟಮಿನ್ ಡಿ ಅದು ಸೂರ್ಯನಿಂದ ಬರುತ್ತೆ, ಆಮೇಲೆ ವಿಟಮಿನ್ ಬಿ ಟ್ವೆಲ್ಲು ಅದು ಬರುತ್ತೆ, ಆಮೇಲೆ ಐರನ್ ಹೇಳಿದ್ವಿ, ಐರನ್ನ ಸರಿಯಾದ ಟ್ರೀಟ್ಮೆಂಟ್ ತೊಗೋಬೇಕು. ಆಮೇಲೆ ಯಾವುದು ಇವುಗಳನ್ನು ಗ್ರೀನ್ ಲೀಫ್ ವೆಜಿಟೇಬಲ್ ಐರನ್ ಜಾಸ್ತಿ ಇರೋಂಥದ್ದೆಲ್ಲ ತೊಗೊಳ್ಬೇಕು. ಇದ್ರ ಜೊತೆಗೆ ಇವುಗಳೆಲ್ಲ ಆದ ನಂತರ ನಮ್ಮಲ್ಲಿ ಹೋಮಿಯೋಪತಿಯಲ್ಲಿ ಮೇನ್ ಆಗಿ ನಾವು ಇತ್ತೀಚಿನ ದಿನಗಳಲ್ಲಿ ಕೇಸ್ಗಳನ್ನು ನೋಡ್ತಾ ಇದ್ದೀವಿ, ಕಮ್ಮಿ ಕೇಸಸ್ಸೇ ನೋಡಿದ್ದೀವಿ, ಆದರೂ ಕೂಡ ರಿಸಲ್ಟ್ ಎಲ್ಲ ಕಡೆನೂ ಬಂದಿದೆ. ನಾವೇನು ಹೇಳ್ತಾ ಇದ್ದೀವಪ್ಪ ಅಂದ್ರೆ ಸ್ವಲ್ಪ ಒಬ್ಬೊಬ್ರಿಗೆ ಏನು ಹೇಳ್ತಾ ಇದ್ದೀವಿ, ಈ ಕರಿ ಲೀವ್ಸು ತುಂಬ ಇಂಪಾರ್ಟೆಂಟು, ನಾವು ಕರಿ ಲೀವ್ಸ್ ಜ್ಯೂಸೇ ಮಾಡಿಬಿಡಿ ಅಂತ ಇದ್ವಿ. ಅಂದರೆ ಕರಿಬೇವು ಕರಿಬೇವು ಒಂದು ಸ್ವಲ್ಪ ಕರಿಬೇವು ತೊಗೊಂಡು ಅದನ್ನು ನೀರು ನೀರಾಗಿ ಜ್ಯೂಸ್ ಮಾಡಿಕೊಂಡು ಒಂದು ನಿಂಬೆಹಣ್ಣು ಹಿಂಡ್ಕೊಂಡು ಬರೀ ಹೊಟ್ಟೆಯಲ್ಲಿ ಡೈಲಿ ಅದು ತೊಗೊಂಡ್ಬಿಡಿ. ತೊಗೊಳೋದ್ರ ಜೊತೆಗೆ ನಾವು ಇನ್ನು ಆಮೇಲೆ ಒಬ್ಬೊಬ್ರಿಗೆ ಏನು ಹೇಳ್ತಾ ಇದೀವಪ್ಪ, ಎಳ್ಳೆಣ್ಣೆ ಎಳ್ಳೆಣ್ಣೆ ಹಚ್ಚೋದು ಕೂಡ ಒಳ್ಳೆಯದು ತಲೆಗೆ ಅಂತ ಹೇಳ್ತಾ ಇದ್ವಿ. ಆಮೇಲೆ ಪ್ಯೂರ್ ಕೋಕೋನಟ್ ಆಯಿಲ್, ಅಂದರೆ ಇವೆಲ್ಲ ಎಣ್ಣೆಗಳು ಹೇಳ್ತಾ ಇದೀವಲ್ಲ ಅವೆಲ್ಲ ಗಾಣದ ಎಣ್ಣೆಗಳು. ಪ್ಯೂರ್ ಕೋಕೋನಟ್ ಆಯಿಲ್ ಆಗಿರ್ಬೋದು, ಇಲ್ಲಾಂದ್ರೆ ಪ್ಯೂರ್ ಎಳ್ಳೆಣ್ಣೆ ಆಗಿರ್ಬೋದು, ಎಳ್ಳುಗಳು ತಿನ್ನೋದಾಗಿರ್ಬೋದು, ಮತ್ತು ಎಳ್ಳು ಹಚ್ಚೋದಾಗಿರ್ಬೋದು ತಲೆಗೆ ಕೂದಲುಗಳಿಗೆ, ಇದನ್ನ ಹೇಳ್ತಾ ಇದ್ದೀವಿ. ಜೊತೆಗೆ ನಮ್ಮ ಹೋಮಿಯೋಪತಿಯಲ್ಲಿ ಮೆಡಿಸಿನ್ಗಳಲ್ಲಿ ನಾವು ಎಸ್ಪೆಷಲಿ ರಿಸಲ್ಟ್ ನೋಡಿರೋದಪ್ಪ ಅಂದರೆ ಮದರ್ ಟಿಂಚರ್ಗಳಲ್ಲಿ ಆರ್ನಿಕಾ ಮೊಂಟಾನ ಅದು ರಿಸಲ್ಟ್ ನೋಡಿದ್ವಿ. ಆಮೇಲೆ ಬ್ರಹ್ಮಿ ಅಂತ ಬಂತು, ಅದು ರಿಸಲ್ಟ್ ನೋಡಿದ್ವಿ. ಆಮೇಲೆ ಜಾಬುರಂಡಿ ಅಂತ ಒಂದು ಬರುತ್ತೆ ಮದರ್ ಟಿಂಚರ್. ಈ ಮೂರು ಮದರ್ ಟಿಂಚರ್ಗಳಲ್ಲಿ ಉತ್ತಮವಾದ ರಿಸಲ್ಟ್ ನಾವು ನೋಡಿದ್ವಿ. ಹಾಗಾಗಿ ಇವುಗಳನ್ನೆಲ್ಲ ಇವಾಗ ನಾವೇನೇನು ಹೇಳಿದ್ವಲ್ಲ ಕಾಮನ್ ಆಗಿ ಇದು ಮೇನ್ ಆಗಿ ಇದನ್ನೆಲ್ಲ ನೋಡಿದ ನಂತರ ನಮ್ಗೇನು ಅನ್ಸತ್ತಪ್ಪ ಅಂದ್ರೆ ಈ ಈ ಕೂದಲು ಉದುರೋದು ಮೇನ್ ಆಗಿ ಪ್ರೋಟೀನ್ ಡೆಫಿಷಿಯನ್ಸಿ ಮತ್ತು ವಿಟಾಮಿನ್ ಡೆಫಿಷಿಯನ್ಸಿ. ಅಂದ್ರೆ ಸರಿಯಾಗಿ ಊಟ ಮಾಡಿದ್ರೆ, ಅಂದ್ರೆ ಒಂದು ಬ್ಯಾಲೆನ್ಸ್ ಡಯಟ್ ಆಗಿ ತಿನ್ಕೊಂಡ್ರೆ ಇಂಥ ತೊಂದರೆಗಳು ಏನು ಬರಲ್ಲ. ವಿಟಮಿನ್ಸ್ ಆಗ್ಬೋದು, ಐರನ್ ಆಗ್ಬೋದು, ಕ್ಯಾಲ್ಶಿಯಂ ಆಗ್ಬೋದು, ಎಲ್ಲ ರೀತಿ ಒಳಗೊಂಡಂತೆ ಒಂದು ಡೈಲಿ ಒಂದು ಒಳ್ಳೆ ಉತ್ತಮವಾಗಿ ಬ್ಯಾಲೆನ್ಸ್ ಡಯಟ್ನ ಮಾಡಿಕೊಂಡ್ರೆ ಇಂಥ ತೊಂದರೆಗಳೇನೂ ಬರಲ್ಲ. ಬಟ್ ತೊಂದರೆಗಳಿದ್ದವರು, ಕಾಯಿಲೆಗಳಿದ್ದವರು ಅದಕ್ಕೆ ಸರಿಯಾದ ಟ್ರೀಟ್ಮೆಂಟ್ ತಗೋಬೇಕು. ಹಾಂ, ಓಕೆ ಫ್ರೆಂಡ್ಸ್, thank you.